ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಈರುಳ್ಳಿ ಬಜ್ಜಿ, ಅಂದರೆ ಕಾಂದಾ ಬಜ್ಜಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಆಲ್ರೆಡಿ ನಾನೆಲ್ಲ ಹೆಚ್ಚಿ ರೆಡಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನಮ್ಮ ಮನೆಯವ್ರು ಆಫೀಸಿಂದ ಬರ್ತಾರೆ, ಅದಕ್ಕೋಸ್ಕರ ಬೇಗ ಟೀ ಜೊತೆಗೆ ಸಂಜೆ ಸ್ನ್ಯಾಕ್ಸ್, ಮಳೆ ಬೇರೆ ಜೋರಾಗಿ ಬರ್ತಾಯಿದೆ, ಸಂಜೆ ಸ್ನ್ಯಾಕ್ಸ್ ಆದಂಗೆ ಆಗುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ. ಬೌಲ್ ತೊಗೊಂಡಿದ್ದೀನಿ, ಅಂದರೆ ಇದು ಪ್ಲಾಸ್ಟಿಕ್ ಇದು ಚೆನ್ನಾಗಿ ಅನಿಸುತ್ತೆ, ಬೇಗ ಹಿಟ್ಟು ವೇಸ್ಟ್ ಆಗಲ್ಲ ಇದರಲ್ಲಾದ್ರೂ ಕಲ್ಸೋಕ್ಕೆ ಅಂತೇಳಿ. ನೋಡಿರಿ, ಬೇಕಾಗಿರೋ ಐಟಮ್ಸು: ಶುಂಠಿ ಸಣ್ಣ ಕೆಚ್ಕೊಂಡಿದ್ದೀನಿ, ಆಮೇಲೆ ಈರುಳ್ಳಿ ಜಾಸ್ತಿ ಇರಲಿ, ಈರುಳ್ಳಿ ಬಜ್ಜಿ ಅಂದರೆ ಈರುಳ್ಳಿ ಜಾಸ್ತಿ ಇರಬೇಕಲ್ವಾ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಜಾಸ್ತಿ ತೊಗೊಂಡಿದ್ದೀನಿ ನಾನು, ಯಾಕಂದ್ರೆ ಜಾಸ್ತಿ ಇದೆ ಅಂತೇಳಿ. ಕರಿಬೇವು ಸಣ್ಣ ಕೆಚ್ಕೊಂಡಿದ್ದೀನಿ. ಈಗ ಇವನ್ನೆಲ್ಲ ಹಾಕಿ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರಲ್ಲಿ ಬೌಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋಕ್ಕೂ ಚೆನ್ನಾಗಾಗತ್ತೆ ಅಂತೇಳಿ ಇದ್ರಲ್ಲಿ ಹಾಕ್ತಾಯಿದ್ದೀನಿ. ಈಗ ಇವನ್ನೆಲ್ಲ ಹಾಕಿ ಚೆಂದ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟಿಗೆ ಎಲ್ಲದು ಒಂದಕ್ಕೊಂದು ಬೆರಿಬೇಕವು ಹಾಕಿರೋ ಐಟಮ್ಸ್ ಎಲ್ಲ, ಅವಾಗ ಚೆನ್ನಾಗಾಗತ್ತೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಹೊಸ್ದಾಗಿ ಮಾಡೋರು ಚೂರು ನೋಡಿ ಮಾಡಿರಿ, ನನಗಂದ್ರೆ ಅಂದಾಜು ಗೊತ್ತಿದೆ ಅಂತ ನಾನು ಹಾಕ್ಕೊತೀನಿ. ಸ್ವಲ್ಪ ಫಸ್ಟಿಗೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ರಿ, ಆಮೇಲೆ ಬೇಕು ಅಂದರೆ ಹಾಕ್ಕೊಬೋದು. ಇಲ್ಲೊಂಚೂರು ಟೇಸ್ಟ್ ನೋಡಿ, ಉಪ್ಪು ಸರಿಯಾಗಿದೆಯಾ ಇಲ್ಲ ಗೊತ್ತಾಗುತ್ತೆ. ನಂಗೆ ಒಂದ್ಸಲ ಗೊತ್ತಾಗುತ್ತೆ, ನಾನು ಅಷ್ಟು ಹಾಕ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಅಜ್ವೈನ್ ಹಾಕ್ಕೊತಾ ಇದ್ದೀನಿ ಒಂಚೂರು. ಅಜ್ವೈನ್ ಅಂದರೆ ಓಂಕಾಳು, ಒಂದು ಚಿಟಿಕೆ ಅಷ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಆಮೇಲೆ ಸೋಡಾ ಪುಡಿ ಹಾಕ್ಕೊತಾ ಇದ್ದೀನಿ. ಇದು ಭಾಳ ಬೇಡ, ಎಷ್ಟು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ, ತುಂಬ ಹಾಕ್ಕೊಳ್ಳೋದು ಬೇಡ. ನೋಡಿ, ನಾನೊಂದು ಚಿಟಿಕೆ ಈ ಮಳೆ ಟೈಮಲ್ಲಿ ಹೊರಗಡೆ ಎಲ್ಲೋ ಹೋಗಿ ಇಸ್ಕೊಂಡು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿ ತಿನ್ನೋದು ಒಳ್ಳೇದಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದ್ರ ಜೊತೆಗೆ ಕಡಲೆ ಹಿಟ್ಟು ಹಾಕ್ಕೊತೀನಿ. ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಎಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಇದರಲ್ಲಿ ಈರುಳ್ಳಿಯಲ್ಲಿ ಬಿಡೋ ನೀರನ್ನು ನೋಡಿಕೊಂಡು ಮೇಲೆ ಎಷ್ಟು ನೀರು ಬೇಕು ಅನ್ನೋದನ್ನ ಇದು ಮಾಡ್ಕೊಳ್ಳೋಣ. ಹಾಗೆ ಮಾಡ್ಕೊಳ್ಳೋದು ಬೇಡ, ಯಾಕಂದರೆ ಜಾಸ್ತಿ ನೀರು ಹಾಕಿದ್ರೆ ನೀರು ಬಿಟ್ಕೊಳ್ಳೋದು ಈರುಳ್ಳಿ. ಹಾಗಾಗಿ ಹಿಂಗೆ ನೋಡಿ, ಹಿಂಗೆಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಬೇಕನ್ಸ್ಬೋದು ಅಷ್ಟೇ, ಜಾಸ್ತಿ ಬೇಕು ಅನ್ಸಲ್ಲ. ಒಂದು ಸ್ವಲ್ಪ ಒಳ್ಳೆ ಬಿಸಿ ಬಿಸಿ ಚೆನ್ನಾಗಿರುತ್ತೆ ಟೀ ಜೊತೆಗೆ. ನಂಗೆ ಇನ್ನೊಂದು ಚೂರು ಬೇಕು ಅನ್ಸುತ್ತೆ, ಹಾಕ್ಕೊತಿದ್ವಿ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಕಲ್ಸ್ಕೊತೀನಿ. ಕಲ್ಸ್ಕೊಳ್ಳೋಣ. ಇನ್ನೊಂದು ಚೂರು ತೆಳ್ಳಗೆ ಮಾಡ್ಕೊಬೋದು. ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಟ್ಟರೆ ಸರಿಯಾಗುತ್ತೆ. ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಟ್ಟು ಎಣ್ಣೆ ಕಾಯಕ್ಕೆ ಇಡ್ತೀನಿ. ಎಣ್ಣೆ ಕಾದಿದೆ ಫ್ರೆಂಡ್ಸ್. ಇವಾಗ ಬೋಂಡ ಬಿಟ್ಕೊಳ್ಳೋಣ.
ಅಂದರೆ ತುಂಬ ಎಣ್ಣೆ ಕಾದಿದ್ರೆ ಸ್ವಲ್ಪ ರೋಸ್ಟ್ ಆದಂಗೆ ಆಗುತ್ತೆ, ಎರಡನೇ ಸಲದಿಂದ ಸರಿಯಾಗುತ್ತೆ. ನಾನು ಚಿಕ್ಕ ಚಿಕ್ಕಕ್ಕೆ ಹಾಕ್ಕೊಂಡಿದ್ದೀನಿ, ನೀವು ದೊಡ್ಡ ದೊಡ್ಡಕ್ಕೆ ಹಾಕ್ಕೊಬೋದು. ಈಗ ಇದಾಗಿದೆ, ತೆಗಿತಾ ಇದ್ದೀನಿ. ನಿಧಾನಕ್ಕೆ ಸ್ಲೋ ಫ್ಲೇಮಲ್ಲಿ ಇದು ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಆಯಿತು, ತೆಗಿತಿದ್ದೀನಿ. ಆ ಕಡೆ ಟೀಗೆ ಇಟ್ಕೊಂಡಿದ್ದೀನಿ. ಟೀ ಜೊತೆಗೆ ಅವರು ಬಂದರು ಕೆಲಸದಿಂದ, ಈ ಟೀ ಜೊತೆಗೆ ತಿನ್ನಕ್ಕೆ ಕೊಡ್ತೀನಿ. ಹೇಗಿದೆ ಅಂತ ಹೇಳ್ತಾರೆ ಅವರು.
ನೋಡಿ, ಇಷ್ಟಾಗಿದೆ. ಇದೇ ಹೊರಗಡೆ ಹೋಟೆಲಲ್ಲೆಲ್ಲ ತಗೊಂಡ್ರೆ ತುಂಬಾ ರೇಟ್. ನಾವು ಮನೆಯಲ್ಲೇ ಮಾಡಿದ್ರೆ ಒಳ್ಳೇದು. ರೀ ರೀ ಬರ್ರಿ, ಟೇಸ್ಟ್. ಟೀನು ರೆಡಿ, ಬಜ್ಜಿನೂ ರೆಡಿ. ರೀ ಬರ್ರಿ ರೀ, ನಾವು ವ್ಯೂವರ್ಸ್ ಕಾಯ್ತಿದ್ದಾರೆ ನೋಡಿ. ಟೀ ಜೊತೆಗೆ ಮಳೆ ಜೋರಾಗಿ ಬರ್ತಾ ಇದೆ, ಅದ್ರಲ್ಲಿ ಬಜ್ಜಿ ತಿಂತಾ ಇದ್ರೆ ಚೆನ್ನಾಗಾಗುತ್ತೆ. ರೀ ಬನ್ನಿ, ಟೈಮ್ ಆಯ್ತು, ಬೇಗ ಬೇಗ ಬೇಗ. ಅವ್ರು ಟೀ ಚೆಲ್ಕೊಂತಾರೆ, ಹಂಗಾಗಿ ಟೀ ಕೈಯಲ್ಲಿ ಇಟ್ಕೊಂತೀನಿ ನಾನು.
ಹಾಯ್ ಹಲೋ ಫ್ರೆಂಡ್ಸ್, ನಾನು ಇವಾಗ ಕೆಲಸದಿಂದ ಬಂದೆ. ಬಂದು ಇವಳು ಬಜ್ಜೆ ಮಾಡ್ತಿದ್ಲು.
ಇಟ್ಕೊಳ್ರಿ.
ಟೇಸ್ಟ್ ನೋಡ್ಬೇಕಂತೆ.
ಹಾ, ತೋರಿಸಿ, ತಿಂದು ಹೇಳ್ರಿ ಹೇಗಿದೆ.
ಸೂಪರ್ ಆಗೈತೆ, ಚೆನ್ನಾಗೈತೆ.
ಬಿಸಿ ಬಿಸಿ ಟೀ. ಅವ್ರು ಟೀ ಚೆಲ್ಕೊಂತಾರೆ, ಅದಕ್ಕೆ ಟೀ ಕೆಳಗಿಟ್ಟಿದ್ದೀನಿ. ನಾನು ಸ್ವಲ್ಪ ಹಾಲು ಕಾಯಿಸ್ತಾ ಇದ್ದೀನಿ.
ನಾನು ಇವಾಗ ಲೇಟಾಗಿ ಕೆಲಸದಿಂದ ಬಂದೆ, 7, 7:30 ಆಗೈತೆ ಈಗ. ಚೆನ್ನಾಗೈತೆ, ಟೇಸ್ಟ್ ಐತೆ. ಮಕ್ಕಳಿಗೂ ಚೆನ್ನಾಗಾಗುತ್ತೆ, ಆಮೇಲೆ ದೊಡ್ಡವ್ರಿಗೂ ಚೆನ್ನಾಗಾಗುತ್ತೆ. ಚೆನ್ನಾಗೈತೆ, ಸೂಪರ್ ಆಗೈತೆ.
ಅಲ್ಲ, ಮತ್ತೆ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ, ನನ್ನ ಕೈಯಲ್ಲಿ ಮಾಡಿಸ್ಕೊಂಡು ತಿಂತಾರೆ. ನೀವು ಮಾಡ್ಕೊಳ್ಳಿ ಈ ತರ. ಹೋಟೆಲಿಗೆ ಹೋಗ್ಬೇಡ್ರಿ ಜಾಸ್ತಿ, ಮನೆಯಲ್ಲೇ ಮಾಡ್ಕೊಳ್ಳಿ.
ಹೇಗಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.
ಬಾಯ್.